ಕೃಷ್ಣಾ ನದಿಗೆ ಅಡ್ಡಲಾಗಿ ಒಂದು ಸೇತುವೆಯನ್ನ ಕಟ್ಟಲಾಗ್ತಾ ಇದೆ. ಈ ಸೇತುವೆ ಕಾಮಗಾರಿ ನಡೆಯುವ ಹೊತ್ತಿನಲ್ಲಿ ಅಲ್ಲಿ ಮೂರ್ತಿಗಳು ಸಿಕ್ಕಿವೆ. ಶ್ರೀಕೃಷ್ಣನ ವಿಗ್ರಹ ಮತ್ತು ಶಿವಲಿಂಗ ಸಿಕ್ಕಿರುವಂಥದ್ದು. ಇದು ಸಿಕ್ಕಾಪಟ್ಟೆ ಹಳೆಯ ಕಾಲದ್ದು ಅಂತ ಹೇಳಲಾಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ಇತಿಹಾಸ ತಜ್ಞರು ಹೇಳೋ ಪ್ರಕಾರ ಇದು ಕಲ್ಯಾಣ ಚಾಲುಕ್ಯರು ಬಳಸ್ತಾ ಇದ್ದಂತಹ ಕಲ್ಲು ಕಲ್ಲು ಬಣ್ಣ ಆಗಿದೆ. ಅಂದ್ರೆ ಸ್ವಲ್ಪ ಹಸಿರು ಮಿಶ್ರಿತ ಕಲ್ಲುಗಳಾಗಿರೋ ಕಾರಣದಿಂದಾಗಿ ಅದನ್ನ ಕಲ್ಯಾಣ ಚಾಲುಕ್ಯರು ಇಂತಹ ವಿಗ್ರಹಗಳನ್ನ ಬಳಸ್ತಾ ಇದ್ರು ಅಥವಾ ಇಂತಹ ಕಲ್ಲಿನಲ್ಲಿ ಕೆತ್ತನೆಗಳನ್ನ ಮಾಡಿಸ್ತಾ ಇದ್ರು. ಹಾಗಾಗಿ ಇವುಗಳು ಹನ್ನೊಂದನೇ ಶತಮಾನದ್ದು ಅಂತ ಹೇಳಲಾಗ್ತಾ ಇದ್ದು, ಇವುಗಳ ಮೇಲೆ ಸಂಶೋಧನೆ ನಡಿಬೇಕು ಅಂತ ಕೂಡ ಹೇಳಿದ್ದಾರೆ. ಬನ್ನಿ, ಹಾಗಾದ್ರೆ ಇದೀಗ ಆ ವಿಗ್ರಹಗಳು ಯಾರ ವಶದಲ್ಲಿದೆ, ಯಾವ ರೀತಿಯಾದಂತಹ ವಿಗ್ರಹಗಳು ಅವಾಗಿದೆ, ಇನ್ನು ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಯಾರು ಕೊಟ್ಟಿದ್ದಾರೆ ನೋಡೋಣ.
Raichur ಜಿಲ್ಲೆಯಲ್ಲಿನ ಶಕ್ತಿನಗರ ಬಳಿಯ ಕೃಷ್ಣಾ ನದಿಯಲ್ಲಿ ಪುರಾತನ ಕಾಲದ ವಿಗ್ರಹಗಳು ಪತ್ತೆಯಾಗಿವೆ. ರಾಯಚೂರು ತೆಲಂಗಾಣ ಗಡಿಯಲ್ಲಿರುವ ಶಕ್ತಿನಗರ ಬಳಿಯ ಕೃಷ್ಣಾ ನದಿಗೆ ಅಡ್ಡಲಾಗಿ ಸೇತುವೆ ನಿರ್ಮಿಸಲಾಗ್ತಾ ಇದೆ. ಈ ಸೇತುವೆ ಕಾಮಗಾರಿ ವೇಳೆ ಕೃಷ್ಣಾ ನದಿಯಲ್ಲಿ ದೇವರ ವಿಗ್ರಹಗಳು ಪತ್ತೆಯಾಗಿದ್ದು, ಕೃಷ್ಣಾ ನದಿಯಲ್ಲಿ ಶ್ರೀಕೃಷ್ಣನ ದಶಾವತಾರದ ವಿಗ್ರಹ, ಶಿವನ ವಿಗ್ರಹಗಳು ಹಾಗೂ ಶಿವನ ಲಿಂಗ ಪತ್ತೆಯಾಗಿದೆ. ಈ ವಿಗ್ರಹಗಳನ್ನ ಸಿಬ್ಬಂದಿ ಸುರಕ್ಷಿತವಾಗಿ ನದಿಯಿಂದ ಹೊರತೆಗೆದಿದ್ದಾರೆ. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪುರಾತತ್ವ ಇಲಾಖೆ ಸಿಬ್ಬಂದಿ ವಿಗ್ರಹಗಳನ್ನ ಪರಿಶೀಲಿಸಿ ತಮ್ಮ ಸುಪರ್ದಿಗೆ ಪಡೆದಿದ್ದಾರೆ. ದೇವಸ್ಥಾನಗಳ ಧ್ವಂಸದ ವೇಳೆ ಮತಾಂಧರ ಕೈಯಿಂದ ವಿಗ್ರಹಗಳನ್ನ ರಕ್ಷಿಸಿಕೊಳ್ಳಲು ಅಂದಿನ ಜನರು ವಿಗ್ರಹಗಳನ್ನ ನದಿಯಲ್ಲಿ ಎಸೆದಿರಬಹುದು ಅಥವಾ ಮುಳುಗಿಸಲಾಗಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ. ಈ ಹಿಂದೆ ಇಲ್ಲಿ ಅನೇಕ ರಾಜ ಮನೆತನಗಳಿದ್ದವು. ರಾಯಚೂರು ಭಾಗದಲ್ಲಿ ಬರೋಬ್ಬರಿ ನೂರ ಅರವತ್ಮೂರು ಯುದ್ಧಗಳು ನಡೆದಿವೆ. ಬಹುಮನಿ ಸುಲ್ತಾನರು ಹಾಗೂ ಆದಿಲ್ ಶಾಹಿಗಳ ದಾಳಿಯಿಂದ ವಿಗ್ರಹಗಳನ್ನ ರಕ್ಷಿಸಿಕೊಳ್ಳಲು ನದಿಗೆ ಹಾಕಲಾಗಿದೆ. ಈ ವಿಗ್ರಹಗಳ ಬಗ್ಗೆ ಇತಿಹಾಸ ತಜ್ಞೆ ಪದ್ಮಜ ದೇಸಾಯಿ ಅವರು ಮಾತನಾಡಿ, ಬಹಮನಿ ಸುಲ್ತಾನರ ಅವಧಿಯಲ್ಲಿ ಗರ್ಭಗುಡಿಯಲ್ಲಿ ಮೂರ್ತಿಗಳನ್ನ ಕೃಷ್ಣಾ ನದಿಗೆ ಬಿಸಾಡಿರಬಹುದು. ಇದೀಗ ಕಾಮಗಾರಿ ವೇಳೆ ವಿಗ್ರಹಗಳು ದೊರೆತಿವೆ. ಸದ್ಯ ದೊರೆತದ್ದು ಹಸಿರು ಮಿಶ್ರಿತ ಶಿಲೆ. ಈ ಮಾದರಿಯ ಶಿಲೆಗಳನ್ನ ಕಲ್ಯಾಣ ಚಾಲುಕ್ಯರು ಬಳಸ್ತಾ ಇದ್ರು. ಹೀಗಾಗಿ ಈ ವಿಗ್ರಹಗಳು ಹನ್ನೊಂದನೇ ಶತಮಾನದ ಕಲ್ಯಾಣ ಚಾಣಕ್ಯರಿಗೆ ಸೇರಿದೆ ಎಂದು ಇತಿಹಾಸ ತಜ್ಞೆ ಪದ್ಮಜ ದೇಸಾಯಿ ಅವರು ಹೇಳಿದ್ದಾರೆ. ಅಲ್ಲದೆ ಈ ಬಗ್ಗೆ ಸಂಶೋಧನೆ ನಡೆಸಬೇಕಿದೆ ಎಂದಿದ್ದಾರೆ.